ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ. ಸರ್ಕಾರದಿಂದ ಉಚಿತವಾಗಿ ಮನೆಗಳನ್ನ ಕೊಡ್ತಾ ಇದ್ದಾರೆ. ಈ ಒಂದು ಮನೆಗಳನ್ನ ಪಡೆಯೋದಕ್ಕೆ ಹೇಗೆ ಅರ್ಜಿನ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಹಾಗೆ ಅರ್ಜಿ ಸಲ್ಲಿಸುವಂಥ ಕೊನೆಯ ದಿನಾಂಕ ಯಾವಾಗ, ಈಗ ಅರ್ಜಿ ಸಲ್ಲಿಸಬೇಕು ಅಂತಂದರೆ ಏನೆಲ್ಲ ಎಲಿಜಿಬಿಲಿಟಿ ಇರಬೇಕು, ಎಲ್ಲ ಕೂಡ ಸಂಪೂರ್ಣವಾದಂಥ ವಿಧಾನನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಇವಾಗ ಮನೆ ಕಟ್ಟಬೇಕು ಅಂತಂದರೆ ಸರ್ಕಾರದಿಂದ ಸಹಾಯಧನನೂ ಕೂಡ ಸಿಗ್ತಾ ಇರುವಂಥದ್ದು. ಎಷ್ಟು ಸಹಾಯಧನ ಸಿಗ್ತಾ ಇದೆ, ಆ ಸಹಾಯಧನ ಪಡೆಯೋದಕ್ಕೆ, ಸಬ್ಸಿಡಿ ಹಣನ ಪಡೆಯೋದಕ್ಕೆ ಹೇಗೆ ಅರ್ಜಿನ ಸಲ್ಲಿಸಬೇಕು, ಎಲ್ಲ ಕೂಡ ಕಂಪ್ಲೀಟ್ ಆದಂಥ ಒಂದು ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ತುಂಬ ಜನ ಇದ್ದಾರೆ ಸ್ವಂತ ಮನೆ ಇಲ್ಲದೆ ಇರುವಂಥವ್ರು. ನೀವು ನಗರ ಪ್ರದೇಶದಲ್ಲಾಗಿದ್ರೂ ಕೂಡ ಮನೇನ ಪಡಿಬೋದು, ಅಥವಾ ಗ್ರಾಮೀಣ ಪ್ರದೇಶದಲ್ಲಾದರೂ ಕೂಡ ಮನೆಗಳನ್ನ ಪಡಿಬೋದು. ಎರಡು ಕಡೆ ಇದ್ದೀರಾ ಅಂತಂದರೆ ಎಲ್ಲಿ ಬೇಕಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ತುಂಬ ಜನ ಮನೆ ಇಲ್ಲದೆ ಇರೋದು ಇದ್ದಾರಲ್ವ, ಸೊ ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇವಾಗ ಸ್ವಂತ ಮನೆ ಅನ್ನೋದು ಅದ್ರ ಫೀಲೇ ಬೇರೆ. ಚಿಕ್ಕದಾಗಿ ಚೊಕ್ಕದಾಗಿದ್ರು ಕೂಡ ಸ್ವಂತ ಮನೆ ಅಂದರೆ ಏನೋ ಒಂಥರ ನೆಮ್ಮದಿ ಇರುತ್ತೆ. ಇವಾಗ ಬಾಡಿಗೆ ಮನೆಯಲ್ಲಿರೋ ಫೀಲಿಂಗ್ಸೇ ಬೇರೆ, ಸ್ವಂತ ಮನೆಯಲ್ಲಿರೋ ಫೀಲಿಂಗ್ಸೇ ಬೇರೆ. ಸ್ವಂತ ಮನೆ ಚಿಕ್ಕದಾದ್ರೂ ಕೂಡ ಏನೋ ಒಂಥರ ನೆಮ್ಮದಿ, ನನ್ನದು ಅನ್ನೋದು ಇರುತ್ತಲ್ಲ ಅನ್ನೋದೇ ಒಂದು ಸ್ವಲ್ಪ ನೆಮ್ಮದಿ ಇರುತ್ತೆ. ಸೊ ಹಾಗಾಗಿ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಆ್ಯಂಡ್ ನಂದು ಇನ್ನೂ ಒಂದು ಚಾನಲ್ ಕೂಡ ಇದೆ, ಪ್ರಣವಿ ವ್ಲಾಗ್ಸ್ ಕನ್ನಡ ಅಂತ ಹೇಳ್ಬಿಟ್ಟು, ಆ ಒಂದು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ಆ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕಿದ್ದೀನಿ, ಹಾಗೆ ಕಮೆಂಟ್ ಸೆಕ್ಷನಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಆ ಒಂದು ಚಾನಲ್ಗೂ ಕೂಡ ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಬೇಕು, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಒಂದು ಯೋಜನೆಯ ಹೆಸರು ಬಂದ್ಬಿಟ್ಟು ಪ್ರಧಾನಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ನನ್ನ ಮನೆ ಯೋಜನೆ ಅಂತ ಹೇಳ್ಬಿಟ್ಟು, ನಮ್ಮ ರಾಜ್ಯದಲ್ಲಿ ನನ್ನ ಮನೆ ಯೋಜನೆ ಅಂತ ಹೇಳ್ಬಿಟ್ಟು ಆ ಒಂದು ಅಪ್ಲಿಕೇಶನ್ ಲಿಂಕನ್ನು ಬಿಟ್ಟಿದ್ದಾರೆ. ಅಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸಬೇಕಾಗಿರುತ್ತೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ನನ್ನ ಮನೆ ಯೋಜನೆ ಅಂತ ಹೇಳ್ಬಿಟ್ಟು ಈ ಒಂದು ಯೋಜನೆ ಹೆಸರಾಗಿರುತ್ತೆ. ಓಕೆನಾ? ನೀವು ಗ್ರಾಮೀಣ ಭಾಗದಲ್ಲಿದ್ದರೂ ಕೂಡ ಅರ್ಜಿನ ಸಲ್ಲಿಸ್ಬೋದು, ನಗರ ಪ್ರದೇಶದಲ್ಲಿದ್ದರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಎರಡೂ ಕಡೆ ಮನೆಗಳನ್ನ ಕೊಡ್ತಾರೆ, ಗ್ರಾಮೀಣ ಭಾಗದಲ್ಲೂ ಕೊಡ್ತಾ ಇದ್ದಾರೆ, ನಗರ ಪ್ರದೇಶಗಳಲ್ಲೂ ಕೂಡ ಕೊಡ್ತಾ ಇದ್ದಾರೆ. ನೀವು ಬರೀ ಹಳ್ಳಿನಲ್ಲಿದ್ದರೆ ಮಾತ್ರ ಸಿಗುತ್ತೆ, ನಗರ ಪ್ರದೇಶಗಳಲ್ಲಿದ್ದರೆ ಸಿಗಲ್ಲ ಅಂತೇನಿಲ್ಲ. ನೀವು ಎಲ್ಲಿದ್ದರೂ ಕೂಡ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಓಕೆನಾ? ಈ ಒಂದು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಬಂದು ಮಾರ್ಚ್ 31ನೇ ತಾರೀಕಿತ್ತು. ಬಟ್ ಅದನ್ನು ಇವಾಗ ಏಪ್ರಿಲ್ 30ನೇ ತಾರೀಕುವರೆಗೂ ಕೂಡ ಎಕ್ಸ್ಟೆಂಡನ್ನು ಮಾಡಿದ್ದಾರೆ. ಅಂದರೆ ಏಪ್ರಿಲ್ 30ನೇ ತಾರೀಕುವರೆಗೂ ನೀವು ಅರ್ಜಿ ಸಲ್ಲಿಸೋದಕ್ಕೆ ಕಾಲಾವಕಾಶ ಇನ್ನೂ ಕೂಡ ಇದೆ. ಡಾಕ್ಯುಮೆಂಟ್ಸು ಕೂಡ ಅಷ್ಟೇ, ತುಂಬ ಏನಿಲ್ಲ, ತುಂಬ ಸಿಂಪಲ್ ಆಗೇ ಇದೆ ಡಾಕ್ಯುಮೆಂಟ್ಸು ಕೂಡ. ಸೊ ಆ ಡಾಕ್ಯುಮೆಂಟ್ಸು ಏನೇನು ಬೇಕು ಅನ್ನೋದನ್ನು ಕೂಡ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ಅರ್ಜಿ ಸಲ್ಲಿಸೋದಕ್ಕೆ ಈ ತಿಂಗಳು 30ನೇ ತಾರೀಕುವರೆಗೂ ಲಾಸ್ಟ್ ಟೈಮ್ ಇರೋದು. ಸೊ ಅಷ್ಟರಲ್ಲಿ ಇನ್ನು ಕೇವಲ ಒಂದು 14 ದಿನ ಏನೋ ಇದೆ, ಅಷ್ಟರಲ್ಲಿ ಅರ್ಜಿನ ಸಲ್ಲಿಸ್ಬೋದು.
ಇನ್ನು ಗ್ರಾಮೀಣ ಪ್ರದೇಶಗಳಲ್ಲಿ 100% ಸಮೀಕ್ಷೆ ಪೂರ್ಣಗೊಳಿಸಲು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಸೂಚನೆ ನಡೆಸಲಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದರೆ ಇವಾಗ ಗ್ರಾಮೀಣ ಪ್ರದೇಶದಲ್ಲಿ ಇರ್ತೀರ, ಯಾರಿಗೆಲ್ಲ ಮನೆ ಇರಲ್ಲ ನೋಡಿ, ಅಂಥವರಿಗೆ ಸಮೀಕ್ಷೆ ಮಾಡಬೇಕು. ಸರ್ಕಾರದಿಂದ ಸಮೀಕ್ಷೆನ ಮಾಡ್ತಾರೆ. ಜೊತೆಗೆ ಅರ್ಜಿ ಸಲ್ಲಿಸಿದ್ದೀರಾ ಅಂದರೆ ಆ ಒಂದು ಸಮೀಕ್ಷೆನೂ ಕೂಡ ಮಾಡ್ತಾರೆ ಅವರು. ಸುಮ್ಮನೆ ಯಾರಿಗೂ ಕೂಡ ಕೊಡೋದಿಲ್ಲ. ನೀವು ಅರ್ಜಿ ಸಲ್ಲಿಸಿದ್ರು ಕೂಡ ಅದನ್ನೆಲ್ಲ ನಿಮ್ಮದೆಲ್ಲ ವೆರಿಫಿಕೇಷನ್ ಮಾಡೇ ಕೊಡೋದು. ಸೊ ಇವಾಗ ಆ ಒಂದು ಸಮೀಕ್ಷೆ ನಡೆಸೋದಕ್ಕೂ ಕೂಡ ಸರ್ಕಾರ ಅಧಿಕಾರಿಗಳಿಗೆ ಸೂಚನೆನ ಕೊಟ್ಟಿದೆ. ಈ ಒಂದು ಯೋಜನೆ ಉದ್ದೇಶ ಏನಪ್ಪ ಅಂತಂದರೆ ವಸತಿ ರಹಿತ ಮತ್ತು ನಿವೇಶನ ರಹಿತ ಕುಟುಂಬಗಳಿಗೆ ಮನೆ ನಿರ್ಮಾಣಕ್ಕೆ 2.5 ಲಕ್ಷ ಸಹಾಯಧನ ಸಿಗುತ್ತೆ. ಅಂದರೆ ಇವಾಗ ನಿಮ್ಮ ಹತ್ರ ಜಾಗ ಇದೆ, ಮನೆ ಕಟ್ಟೋದಕ್ಕೆ ದುಡ್ಡಿಲ್ಲ ಅಂತಂದರೆ ಸರ್ಕಾರದಿಂದ ಸಹಾಯಧನ ಅಂತ ಹೇಳ್ಬಿಟ್ಟು 2.5 ಲಕ್ಷ ರೂಪಾಯಿವರೆಗೂ ಕೂಡ ಸಿಗುತ್ತೆ. ಅಂದರೆ ಅದನ್ನು ನೀವು ಮತ್ತೇನು ರಿಟರ್ನ್ ಕಟ್ಟೋದಿರಲ್ಲ. 2.5 ಲಕ್ಷ ಕೊಟ್ಟಿದ್ದಾರೆ ಅಂತಂದರೆ ಅದು ಯಾವುದೇ ರೀತಿ ರಿಟರ್ನ್ ಅಮೌಂಟ್ ಅಲ್ಲ, ಅದು ನಿಮಗೇನೆ. ಬಟ್ ಆ 2.5 ಲಕ್ಷನೂ ಒಂದೇ ಸರಿ ಕೊಡೋದಿಲ್ಲ. ಇವಾಗ ನೀವಾಗ ಜಾಗನ ಫಸ್ಟು ತೋರಿಸ್ಬೇಕು. ಅರ್ಜಿ ಸಲ್ಲಿಸಿದ್ದೀರಾ ಅಂತಂದರೆ ಬಂದು ಜಾಗ ನೋಡ್ಕೊಂಡು ಹೋಗ್ತಾರೆ. ಮತ್ತೆ ಇಷ್ಟೇ ಮೆಜರ್ಮೆಂಟಾಗಿ ಅಂತ ಹೇಳ್ಬಿಟ್ಟು ಇರುತ್ತೆ. ಅಷ್ಟು ಜಾಗದಲ್ಲೇ ನಿಮ್ಮ ಮನೇನ ಕಟ್ಟಬೇಕಾಗುತ್ತೆ. ಅವ್ರ ಜಾಗ ಬಂದು ಎಲ್ಲ ವ್ಯಾಲ್ಯೂಯೇಷನ್ ಎಲ್ಲ ನೋಡ್ಕೊಂಡು ಹೋಗ್ತಾರೆ. ಆಮೇಲೆ ನೀವು ಫೌಂಡೇಶನ್ ಹಾಕಾದ್ಮೇಲೆ ಒಂದು ಫೋಟೋ ಕೊಡಬೇಕಾಗುತ್ತೆ. ಆವಾಗ ನಿಮಗೆ ಒಂದು ಕಂತು ಮೊದಲು ಅಂದರೆ 3 ಹಂತದಲ್ಲಿ ಬಿಡುಗಡೆ ಮಾಡ್ತಾರೆ. ಮೊದಲನೇ ಕಂತನ್ನ ಬಿಡುಗಡೆ ಮಾಡ್ತಾರೆ. ಆಮೇಲೆ ಎರಡನೇ ಸರಿ ಗೋಡೆ ಎಲ್ಲ ಕಟ್ಟಿರೋದನ್ನ ಒಂದು ಫೋಟೋ ಕೊಡಬೇಕಾಗುತ್ತೆ. ಆವಾಗ ಎರಡನೇ ಹಂತದಲ್ಲಿ ಬಿಡುಗಡೆ ಮಾಡ್ತಾರೆ. ನೆಕ್ಸ್ಟು ನೀವು RCC ಹಾಕಿದರೆ RCC, ಅಥವಾ ನೀವೇನಾದರೂ ಶೀಟ್ ಹಾಕೋತೀರಾ, ಹಂಚು ಹಾಕೋತೀರಾ ಅಂದರೆ ಹಂಚು ಶೀಟು ಅದು ಹಾಕಿದಾಗ ಮೂರನೇ ಹಂತದಲ್ಲಿ ಫೈನಲ್ ಆಗಿ ಹಣನ ರಿಲೀಸ್ ಮಾಡ್ತಾರೆ. ಸೊ ಈ 3 ಸ್ಟೆಪ್ಪಲ್ಲಿ ಹಣನ ಕೊಡ್ತಾರೆ. ಅಂದರೆ ಮನೆ ಕಟ್ಟುವಂಥವ್ರಿಗೆ ಸಹಾಯಧನ ಅಂತ ಏನು ಕೊಡ್ತಾರಲ್ವ ಅಂಥವ್ರಿಗೆ 3 ಹಂತದಲ್ಲಿ ಕೊಡ್ತಾರೆ. ಇನ್ನು ಡೈರೆಕ್ಟು ನಮಗೆ ಜಾಗನೂ ಇಲ್ಲ, ನಮಗೆ ಮನೆಯೂ ಕಟ್ಟೋಕ್ಕಾಗಲ್ಲ, ನಮಗೆ ಸ್ವಂತ ಮನೆಯೇ ಬೇಕು ಅಂತಂದರೆ ಮನೆಯೂ ಕೂಡ ಸಿಗುತ್ತೆ. ಅದಕ್ಕೂ ಕೂಡ ಸಪ್ರೇಟಾಗಿ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಸಹಾಯಧನ ಪಡೆಯೋದಕ್ಕೆ ಸಪ್ರೇಟಾಗಿ ಅರ್ಜಿನ ಸಲ್ಲಿಸೋದಿರುತ್ತೆ, ಓಕೆನಾ. ಇನ್ನು ಈ ಒಂದು ಯೋಜನೆಗಳನ್ನ ಪಡಿಬೇಕು ಅಂತಂದರೆ ಕಡ್ಡಾಯವಾಗಿ BPL card ಇರಲೇಬೇಕು. ಅಂದರೆ BPL ಕುಟುಂಬಗಳಿಗೆ ಮಾತ್ರ ಮನೆ ಪಕ್ಕ ಸಿಗುತ್ತೆ. BPL ಕುಟುಂಬದವ್ರಿಗೆ ಅಂದರೆ ಬಿಲೋ ಪಾವರ್ಟಿ ಲೈನ್, ಅಂದರೆ ಬಡತನ ರೇಖೆಗಿನ್ನ ಯಾರೆಲ್ಲ ಕೆಳಗಿರ್ತಾರೆ ಅಂಥವರಿಗೆ ಈ ಒಂದು ಯೋಜನೆ ಸಿಗಬೇಕು ಅನ್ನೋದು ಸರ್ಕಾರದ ಉದ್ದೇಶ ಕೂಡ. ಸೊ ಅಂಥವರಿಗೆ ನಿಜವಾಗ್ಲೂ ಸಿಗುತ್ತೆ. ಇನ್ನು ಸಹಾಯಧನ ಬಂದು ಅದೇ 2.5 ಲಕ್ಷದವರೆಗೂ ಸಹಾಯಧನ ಸಿಗುತ್ತೆ. 40 ಚದರ ಮೀಟರ್ವರೆಗಿನ ಮನೆಗಳಿಗೆ, ಅಂದರೆ 45 ಚದರ ಮೀಟರ್ ಒಳಗಿನ ಮನೆಗಳಿಗೆ ಮಾತ್ರನೇ ಸಿಗುವಂಥದ್ದು. ನೀವು ತುಂಬ ದೊಡ್ಡ ಮನೆ ಕಟ್ತೀನಿ, ನನಗೆ ಸಹಾಯಧನ ಬೇಕು ಅಂದರೆ ಸಿಗಲ್ಲ. ಅಂದರೆ ಅದು ನಾನು ಹೇಳ್ದಂಗೆ ಮೆಜರ್ಮೆಂಟ್ ಎಲ್ಲ ಕೊಡಬೇಕಾಗುತ್ತೆ. ಎಷ್ಟು ಅಡಿ ಇದೆ, ಎಷ್ಟು ವಿಸ್ತೀರ್ಣ ಇದೆ, ಎಲ್ಲ ಕ್ಯಾಲ್ಕುಲೇಷನ್ ಮಾಡಿ ಸರ್ಕಾರ ಹಣ ಕೊಡುವಂಥದ್ದು. ಸೊ ಅದನ್ನೆಲ್ಲ ನೋಡ್ತಾರೆ. ಇನ್ನು ಆದಾಯದ ಮಿತಿ ಬಂದು 3 ಲಕ್ಷದ ಒಳಗಿರಬೇಕಾಗಿರುತ್ತೆ. 3 ಲಕ್ಷಕ್ಕಿಂತ ಜಾಸ್ತಿ ಇದೆ ಅಂತಂದರೆ ನಿಮಗೆ ಮನೆಯೂ ಕೂಡ ಸಿಗೋದಿಲ್ಲ, ಜೊತೆಗೆ ಮನೆ ಕಟ್ಟೋದಕ್ಕೆ ಸಹಾಯಧನನೂ ಕೂಡ ಸಿಗೋದಿಲ್ಲ, ಓಕೆನಾ. ನಿಮ್ಮ ಆದಾಯ ಬಂದು 3 ಲಕ್ಷದಿಂದ ಒಳಗಿರಬೇಕಾಗುತ್ತೆ. ಕಡ್ಡಾಯವಾಗಿ ಇದು ರೇಷನ್ ಕಾರ್ಡ್ ಇರಬೇಕಾಗುತ್ತೆ. ಅಂದರೆ BPL card ಬೇಕೇ ಬೇಕಾಗುತ್ತೆ. ಬಿಲೋ ಪಾವರ್ಟಿ ಲೈನ್ ಅಂದರೆ ಬಡತನ ರೇಖೆಗಿನ್ನ ಕೆಳಗಿರುವಂಥವ್ರಿಗೆ ಮಾತ್ರನೇ ಈ ಒಂದು ಯೋಜನೆ ಅಂತ ತಿಳಿಸಿದಾರಲ್ಲ, ಸೊ ಹಂಗಾಗಿ ರೇಷನ್ ಕಾರ್ಡು ಬೇಕಾಗುತ್ತೆ. ಇನ್ನು ಈ ಒಂದು ಯೋಜನೆಗೆ ನೀವು ಆನ್ಲೈನಲ್ಲಿ ಬೇಕಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದು, ಅಥವಾ ಆಫ್ಲೈನಲ್ಲಿ ಬೇಕಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ನಿಮ್ಗೆ ಆನ್ಲೈನಲ್ಲಿ ಸಲ್ಸೋಕೆ ಗೊತ್ತಾಗಲ್ಲ ಅಂತಂದರೆ ಡೈರೆಕ್ಟು ನೀವು ಕಚೇರಿಗೆ ಭೇಟಿ ನೀಡಿ ಅರ್ಜಿನ ಸಲ್ಲಿಸ್ಬೋದು, ಅಥವಾ ನಾವು ಆನ್ಲೈನಲ್ಲೇ ಸಲ್ಲಿಸ್ತೀವಿ ಅಂತಂದರೆ ಆನ್ಲೈನಲ್ಲೂ ಕೂಡ ಸಲ್ಲಿಸ್ಬೋದು. ಯಾವುದಾದ್ರೂ ಸೈಬರ್ ಸೆಂಟರ್ಗಳಿಗೆ ಹೋದ್ರೂ ಕೂಡ ಹೇಳಿದರೆ ಸಲ್ಲಿಸ್ಕೊಡ್ತಾರೆ, ಅಥವಾ ನಿಮ್ಮ ಮೊಬೈಲಲ್ಲೇ ನಿಮಗೆ ಗೊತ್ತಿದೆ ಅಂದರೆ ನಿಮ್ಮ ಮೊಬೈಲಲ್ಲೇ ನೀವೇ ಸಲ್ಲಿಸ್ಬೋದಾಗಿರುತ್ತೆ ಅರ್ಜಿನ. ಅದ್ರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಬಾಕ್ಸನ್ನು ಹಾಕ್ತೀನಿ ನೋಡಿ.
ಆ ಒಂದು ಲಿಂಕಿಗೆ ಹೋಗಿ ಜಸ್ಟ್ ಅಲ್ಲಿ ಏನೇನು ಫಿಲ್ಲಿಂಗ್ಸ್ ಕೇಳ್ತಾರೆ ಎಲ್ಲ ಫಿಲ್ ಮಾಡಿ, ಏನೇನು ದಾಖಲೆಗಳನ್ನ ಕೇಳ್ತಾರೆ ಅಂದರೆ ಆಧಾರ್ ಕಾರ್ಡ್ ಕೇಳ್ತಾರೆ, ರೇಷನ್ ಕಾರ್ಡು, ಜಾತಿ ಪ್ರಮಾಣ ಪತ್ರ ಮತ್ತು ವೋಟರ್ ID, ಇಷ್ಟೇ ದಾಖಲೆಗಳು. ಅದನ್ನೆಲ್ಲ ಅಪ್ಲೋಡ್ ಮಾಡಿದ್ದೀರಾ ಅಂತಂದರೆ ನಿಮ್ಮ ಅಪ್ಲಿಕೇಶನ್ನು ಸಲ್ಲಿಸ್ಬೋದು ಆನ್ಲೈನಲ್ಲೇ ನೀವು. ಇನ್ನು ಆಫ್ಲೈನಲ್ಲಾದರೆ ನಿಮ್ಮ ಗ್ರಾಮ ಪಂಚಾಯತಿ ಅಥವಾ ನಗರಸಭೆ ಕಚೇರಿಗಳಿಗೆ ಹೋಗಿ, ಅಂದರೆ ನಿಮ್ಮ ಗ್ರಾಮೀಣ ಭಾಗದಲ್ಲಿ ಏನಾದರೂ ಸಲ್ಲಿಸ್ತೀರಾ ಅಂತಂದರೆ ನಮ್ಮ ಗ್ರಾಮ ಪಂಚಾಯತಿಗೆ ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಅಥವಾ ನಗರ ಪ್ರದೇಶದಲ್ಲಿ ಅರ್ಜಿನ ಸಲ್ಲಿಸ್ತೀರಾ ಅಂತಂದರೆ ನಗರಸಭೆಗಳಿರುತ್ತಲ್ಲ, ನಗರಸಭಾ ಕಚೇರಿಗೆ ಭೇಟಿ ನೀಡಿ ಅಲ್ಲಿ ಕಾಪಿನ ಕೊಡ್ತಾರೆ, ಅಂದರೆ ಅಪ್ಲಿಕೇಶನ್ ಫಾರ್ಮ್ನ ಕೊಡ್ತಾರೆ. ಆ ಒಂದು ಅಪ್ಲಿಕೇಶನ್ ಫಾರ್ಮ್ನ ಫಿಲ್ ಮಾಡಿ ಅವ್ರು ಏನೆಲ್ಲ ದಾಖಲೆಗಳನ್ನ ಕೇಳಿದ್ದಾರೆ ಆ ಎಲ್ಲ ದಾಖಲೆಗಳನ್ನು ಕೂಡ ಅಟ್ಯಾಚ್ ಮಾಡಿ ಅದನ್ನು ಅವರಿಗೆ ಕೊಡಬೇಕಾಗುತ್ತೆ. ಅಲ್ಲಿಗೆ ಅಪ್ಲಿಕೇಶನ್ ಪ್ರೊಸೆಸ್ಸು ಕಂಪ್ಲೀಟ್ ಆಗುತ್ತೆ. ಇನ್ನು ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತಂದರೆ ಕಡ್ಡಾಯವಾಗಿ ಆಧಾರ್ ಕಾರ್ಡ್ ಇರಲೇಬೇಕು. Aadhaar card must and should. ಇನ್ನು ನೆಕ್ಸ್ಟ್ ಬಂದು ವೋಟರ್ ID ಅಥವಾ ರೇಷನ್ ಕಾರ್ಡು ಎರಡೂ ಕೂಡ ಬೇಕಾಗೇ ಆಗುತ್ತೆ. ರೇಷನ್ ಕಾರ್ಡ್ ಅಂತೂ ಕಂಪಲ್ಸರಿಯಾಗಿ ಬೇಕೇ ಬೇಕು. ಯಾಕಂತಂದರೆ ಈ ಒಂದು ಯೋಜನೆ ಬಂದ್ಬಿಟ್ಟು BPL ration card ಇರುವಂಥವ್ರಿಗೆ ಮಾತ್ರನೇ ಸಿಗುವಂಥದ್ದು. ಸೊ ಹಂಗಾಗಿ BPL ration card ಕಡ್ಡಾಯವಾಗಿ ಬೇಕು. ಆಧಾರ್ ಕಾರ್ಡು, ವೋಟರ್ ID ಮತ್ತು BPL card ಮತ್ತು ಇನ್ಕಮ್ ಸರ್ಟಿಫಿಕೇಟು ಕೂಡ ಕಡ್ಡಾಯವಾಗಿ ಬೇಕಾಗೇ ಆಗುತ್ತೆ. ಇನ್ಕಮು ಕೂಡ 3 ಲಕ್ಷಕ್ಕಿಂತ ಕಡಿಮೆ ಇರಬೇಕು. 3 ಲಕ್ಷಕ್ಕಿಂತ ಜಾಸ್ತಿ ಇನ್ಕಮ್ ಇತ್ತಂದರೆ ನಿಮಗೆ ಖಂಡಿತವಾಗ್ಲೂ ಸಿಗೋದಿಲ್ಲ. ಇನ್ನು SC, ST, OBCಗಳಿಗೆ ಜಾತಿ ಪ್ರಮಾಣ ಪತ್ರ ಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಕ್ಯಾಸ್ಟ್ ಸರ್ಟಿಫಿಕೇಟು ಕೂಡ ಬೇಕಾಗುತ್ತೆ. SC, ST ಮತ್ತು OBCದವರಿಗೆ ಕ್ಯಾಸ್ಟ್ ಸರ್ಟಿಫಿಕೇಟು, ಇನ್ನು ಉಳಿದಂಥವ್ರಿಗೆಲ್ರಿಗೂ income certificate, voter ID, ration card, Aadhaar card ಜೊತೆಗೆ ಫೋಟೋ ಇಷ್ಟು ಇತ್ತು ಅಂತಂದರೆ ನೀವು ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ತುಂಬ ಸಿಂಪಲ್ಲು, ತುಂಬ ಜಾಸ್ತಿ ಏನಿಲ್ಲ. ಅಂದರೆ ಆಲ್ಮೋಸ್ಟ್ ಇತ್ತೀಚೆಗೆ ಎಲ್ಲರ ಮನೆಯಲ್ಲೂ ಕೂಡ ಇನ್ಕಮ್ ಸರ್ಟಿಫಿಕೇಟ್ ಆಗಲಿ, ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಲಿ ಇಟ್ಕೊಂಡೇ ಇಟ್ಕೊಂಡಿರ್ತಾರಲ್ವ. ಅದು ಯಾವಾಗಲೂ ರಿನ್ಯೂವಲ್ ಮಾಡಿಸಿ ಇಟ್ಕೊತಾ ಇದ್ದರೆ ಯಾವಾಗಾದರೂ ಒನ್ ಟೈಮಲ್ಲಿ ಹೆಲ್ಪ್ ಆಗೇ ಆಗುತ್ತೆ. ಇವಾಗ ಹೊಸದಾಗಿ ನೀವು ಮಾಡೋ ಕೊಡಬೇಕು ಅಂತಂದರೆ ಮಿನಿಮಮ್ ಒಂದು ವಾರ, 10 ದಿನ, 15 ದಿನದವರೆಗೂ ಕೂಡ ತಗೋತಾರೆ. ಅಥವಾ ಸ್ವಲ್ಪ ದುಡ್ಡು ಏನಾದರೂ ಕೊಟ್ಟರಿ ಅಂತಂದರೆ ಬೇಗ, ತುಂಬ ಬೇಗ ಕೊಡ್ತಾರೆ. 4-5 ದಿನದಲ್ಲಿ, ಒಂದು ವಾರದಲ್ಲಿ ಖಂಡಿತವಾಗ್ಲೂ ಕೊಡ್ತಾರೆ. ಅವಶ್ಯಕತೆ ಇದೆ ನಮಗೆ ಬೇಕೇ ಬೇಕು ಅಂತಂದರೆ ಸ್ವಲ್ಪ ಅಲ್ಲೂ ಕೂಡ ದುಡ್ಡು ಏನಾದರೂ ಕೊಟ್ಟರೆ ಕೊಡ್ತಾರೆ. ಸೊ ಇಲ್ಲ ಅಂದರೆ ಮಾಡಿಸ್ಕೊಬೋದು. ಇನ್ನೂ 14 ದಿನ ಟೈಮ್ ಇದೆ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ. ಸೊ ಹಾಗಾಗಿ ಆದಷ್ಟು ಮನೆ ಇಲ್ಲದವರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಆ ಸರ್ಕಾರದಿಂದ ಉಚಿತವಾಗಿ ಮನೆಗಳನ್ನ ಕೊಡ್ತಾ ಇರುವಂಥದ್ದು ಎಷ್ಟೋ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅವ್ರಿಗೆ ನೆನೆಸ್ಕೊತಾರೆ ಹೇಳಿದರೆ, ಹಿಂಗೆ ಅವ್ರಿಗೇನಾದರೂ ಸರ್ಕಾರದಿಂದ ಮನೆ ಸಿಕ್ತು ಅಂತಂದರೆ ಇಂಥವ್ರು ಹೇಳಿದರು, ಈಗ ಅರ್ಜಿ ಸಲ್ಲಿಸಿದ್ವಿ, ನಮಗೆ ಮನೆ ಸಿಕ್ತಪ್ಪ ಅಂತ ನಿಮ್ಮನ್ಗೂ ಕೂಡ ಆಶಿಸ್ತಾರಲ್ವ. ಸೊ ಹಂಗಾಗಿ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ಯಾರಿಗೆಲ್ಲ ಮನೆಗಳಿಲ್ಲ ಅವರು ಆದಷ್ಟು ಬೇಗ ದಾಖಲೆಗಳನ್ನ ರೆಡಿ ಮಾಡಿಕೊಂಡು ಅರ್ಜಿನ ಸಲ್ಲಿಸಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ಡೈರೆಕ್ಟು ನೀವು ಕಚೇರಿಗೆ ಭೇಟಿ ನೀಡಿ ಕೇಳ್ಕೊಬೋದು. ಅಂತಂದರೆ ಗ್ರಾಮ ಪಂಚಾಯತಿ ಆಫೀಸಿಗೆ ಹೋಗಿ ಕೇಳ್ಬೋದು, ಈ ರೀತಿ ಮನೆ ಕೊಡ್ತಾ ಇದ್ದಾರಲ್ಲ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ನನ್ನ ಮನೆ ಯೋಜನೆ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಾರಲ್ವ, ಆ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಬೇಕು. ಅದ್ರ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಅವರು ಕೂಡ ನಿಮಗೆ ಡೀಪಾಗಿ ಇನ್ಫಾರ್ಮೇಷನ್ ಬೇಕು ಅಂದರೆ ಅವರು ಕೂಡ ತಿಳಿಸ್ಕೊಡ್ತಾರೆ. ಅಥವಾ ನಗರ ಪ್ರದೇಶಗಳಿದ್ದೀರಾ ಅಂತಂದರೆ ನಗರಸಭೆಗಳಿಗೆ ಹೋಗಿ ಅಲ್ಲಿ ಕೇಳಿ, ಅಲ್ಲೂ ಕೂಡ ಇನ್ಫಾರ್ಮೇಷನ್ನ ಕೊಡ್ತಾರೆ. ಓಕೆನಾ? ಏನು ಇನ್ಫಾರ್ಮೇಷನ್ ಇಷ್ಟೇ ನಾನು ಹೇಳಿದ್ದೀನಲ್ಲ, ಆಲ್ಮೋಸ್ಟ್ ಇಷ್ಟೇ.
ನಿಮಗೆ ಸ್ವಂತ ಮನೆ ಇಲ್ಲ, ನಿಮ್ಗೆ ಏನೂ ಇಲ್ಲ, ಜಮೀನು ಆಸ್ತಿ ಮನೆ ಏನೂ ಇಲ್ಲ, ಇಷ್ಟು ದಾಖಲೆಗಳಿದೆ ಅಂತಂದರೆ ನೀವು ಹೋಗಿ ಮನೆಗೆ ಅರ್ಜಿನ ಸಲ್ಲಿಸ್ಬೋದು. ಅಥವಾ ಜಾಗ ಇದೆ, ಮನೆ ಕಟ್ಟಬೇಕು, ನಮಗೆ ಮನೆ ಇಲ್ಲ ಮನೆ ಕಟ್ಟಬೇಕು ಅನ್ನೋರಿಗೆ ಸಬ್ಸಿಡಿ ಏನು ಸಿಗುತ್ತಲ್ವಾ ಸಹಾಯಧನ, ಸೊ ಅದಕ್ಕೂ ಅರ್ಜಿ ಸಲ್ಲಿಸಬೇಕು ಅಂತಂದರೆ ಖಂಡಿತವಾಗ್ಲೂ ಅವರು ಕೂಡ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇದಿಷ್ಟು ಮನೆ ಇಲ್ಲದವರಿಗೆ ಹಾಗೆ ಸಬ್ಸಿಡಿ ಹಣ ಪಡೆಯುವಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ಕೋತೀನಿ ಈ ಒಂದು ಮಾಹಿತಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.